ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನ 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿರ್ಮಾಣಕ್ಕೆ ತಡೆ ಏಕೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇದೊಂದು ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಇದರಿಂದ ಈ ಒಂದು 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಾರ್ಯಕ್ಕೆ, ಅಂದರೆ ನಿರ್ಮಾಣದ ಕಾರ್ಯಕ್ಕೆ ಇನ್ನೂ ತಡ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ವಿಚಾರವನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಸೊ ಏನಂದರೆ, ಈ ಒಂದು ಸುಮಾರು 5 ಸ್ಥಳಗಳನ್ನು ಕರ್ನಾಟಕ ಸರ್ಕಾರ ಕೇಂದ್ರದ ತಂಡಕ್ಕೆ ಪರಿಶೀಲನೆಗೆ ಒಳಗಾಗಿತ್ತು. ಅವು ಯಾವ್ಯಾವು ಅಂತ ನಿಮಗೆಲ್ಲ ಗೊತ್ತೇ ಇದೆ. ತುಮಕೂರು, ನೆಲಮಂಗಲ, ಬಿಡದಿ, ಜಿಗಣಿ ಹಾಗೂ ಕುಣಿಗಲ್ ಪ್ರದೇಶಗಳಲ್ಲಿ ಕೇಂದ್ರದ ತಂಡ ಪರಿಶೀಲನೆಯನ್ನು ಮಾಡಲು ಅವಕಾಶ ನೀಡಲಾಗಿತ್ತು. ಅಂದರೆ ಅದರಲ್ಲಿ 3 ಸ್ಥಳಗಳನ್ನು ಮಾತ್ರ ಪರಿಶೀಲನೆ ಮಾಡಿತ್ತು. ಅಂದರೆ ಯಾವ ಸ್ಥಳ ಸೂಕ್ತ, ವೈಜ್ಞಾನಿಕವಾಗಿ ಭಾರತೀಯ ವಿಮಾನ ನಿಲ್ದಾಣಗಳ ಪ್ರಾಧಿಕಾರ ಸೂಕ್ತವಾದ ಸ್ಥಳವನ್ನು ಪರಿಶೀಲನೆ ಮಾಡಿ ವರದಿಯನ್ನು ಕೊಡ್ತೀವಿ ಅಂತ ಸುಮಾರು 2-3 ತಿಂಗಳುಗಳ ಹಿಂದೆಯೇ ಈ ಒಂದು ಪರಿಶೀಲನೆ ಮಾಡಿತ್ತು. ಆದರೆ ಇನ್ನೂ ಕೂಡ ಯಾವುದೇ ರೀತಿಯ ವರದಿಯನ್ನು ನೀಡಿಲ್ಲ. ಯಾಕೆ ಅಂತ ಅಂದರೆ, ಈಗಾಗಲೇ ಹೊಸೂರಿನ ಬಳಿ, ಅಂದರೆ ತಮಿಳುನಾಡಿನ ಹೊಸೂರಿನ ಬಳಿ ಈ ಒಂದು ತಮಿಳುನಾಡಿನ ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿರುವಂಥ ಕೇಂದ್ರ ಸರ್ಕಾರ ಕರ್ನಾಟಕದ ಈ ಒಂದು 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನ ಸಮೀಪ ಯಾವ ಸ್ಥಳವನ್ನು ಗುರುತು ಮಾಡಿದೆ ಅನ್ನೋದನ್ನು ಇನ್ನೂ ವರದಿಯನ್ನು ಕೊಡದೇ ಇರೋದೇ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ. ಅದೇ ಕೂಡ ಒಂದು ಈ ಒಂದು ಮುಖ್ಯ ಕಾರಣ ಆಗ್ತಾ ಇದೆ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿರ್ಮಾಣಕ್ಕೆ. ಈ ಒಂದು ಫೈನಲ್ ಆಗಿರುವಂಥ ಸ್ಥಳಗಳಾದಂಥ ಈ ಒಂದು ಕನಕಪುರ ರಸ್ತೆಯಲ್ಲಿರುವಂಥ ಹಾರೋಹಳ್ಳಿ, ಚೂಡಹಳ್ಳಿ ಬಳಿ ಒಂದು ಸ್ಥಳ, ನೆಲಮಂಗಲದ ಬಳಿ ಇರುವಂಥ ಕುಣಿಗಲ್ಲು ಸ್ಥಳಗಳು, ಮತ್ತು ಮಾಗಡಿಯ ಬಳಿ ಇರುವಂಥ ಸೋಲೂರು ಆ ಒಂದು ಸ್ಥಳಗಳು, ಈ ಒಂದು ಸ್ಥಳಗಳ 3 ಸ್ಥಳಗಳನ್ನು ಕೊನೆಯ ಕಾಲದಲ್ಲಿ, ಅಂದರೆ ಈಗ ಲಾಸ್ಟ್ ಮೂಮೆಂಟ್ಗಳಲ್ಲಿ ಕಳೆದ 2 ತಿಂಗಳ ಹಿಂದೆ ಆ ಒಂದು ಪರಿಶೀಲನೆಯನ್ನು ಮಾಡಿ ಸೂಕ್ತ ಸ್ಥಳವನ್ನು ನಿರ್ಧಾರ ಮಾಡ್ತೀವಿ ಅಂತ ಈ ಒಂದು ಕೇಂದ್ರದ ತಂಡ ಪರಿಶೀಲನೆ ಮಾಡಿತ್ತು. ಆದರೆ ಇದುವರೆಗೂ ಕೂಡ ಒಂದು ವರದಿಯನ್ನು ಕಳಿಸದೇ ಇರೋದು ಅನುಮಾನಕ್ಕೆ ಈಡು ಮಾಡ್ತಾ ಇದೆ. ಮತ್ತು ಆ ಒಂದು ಫೈನಲ್ ಆದಂಥ ಸ್ಥಳವನ್ನು ಕೊಟ್ಟರೆ ಮಾತ್ರ ಈ ಕರ್ನಾಟಕ ಸರ್ಕಾರ ಸಹ ಏನಾಗುತ್ತೆ, ಮುಂದಿನ ಹಂತಕ್ಕೆ ಒಂದು ಫೈನಲನ್ನು ಮತ್ತೆ ವರದಿಯನ್ನು ಪರಿಶೀಲಿಸಿ ಕಳಿಸುತ್ತೆ ಕೇಂದ್ರದಲ್ಲಿಗೆ. ಆ ನಂತರ ಮಾತ್ರ ಆ ಒಂದು ಕಾರ್ಯಾರಂಭ ಶುರುವಾಗುತ್ತೆ ಈ ಒಂದು ಭೂ ಸ್ವಾಧೀನ ಪ್ರಕ್ರಿಯೆ ಮುಂದುವರಿಯೋದಕ್ಕೆ. ಸೊ ನಿಮಗೆಲ್ಲ ತಿಳಿದೇ ಇದೆ, ಈ ಒಂದು 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನ ಸಮೀಪ ಆ ಯಾವ ಸ್ಥಳದಲ್ಲಿ ಆಗಬೇಕು ಅನ್ನೋದನ್ನು ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಮತ್ತೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಇದರಿಂದ ಕೆಲವ್ರಿಗೆ ಈ ಒಂದು ಸಂದೇಶ ಹೋಗಬಹುದು. ಸೊ ಈಗ ನಮಗೆ ನಮ್ಮ ನಿಮ್ಮೆಲ್ಲರ ಮುಂದಿರುವ ಪ್ರಶ್ನೆ, ಆ ಒಂದು ಕೇಂದ್ರದ ತಂಡ ವರದಿಯನ್ನು ಆಧರಿಸಿ ಕರ್ನಾಟಕ ಸರ್ಕಾರ ಮುಂದಿನ ಹೆಜ್ಜೆಯನ್ನು ಇಡುತ್ತೆ ಅನ್ನೋದು. ನೋಡೋಣ ಸ್ನೇಹಿತರೆ, ಏನೆಲ್ಲ ಆಗುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ.
ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡಿರ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ಅಪ್ಡೇಟ್ಗಾಗಿ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಆ ಅಪ್ಡೇಟ್ ಬಂದ ತಕ್ಷಣ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. Thank you for watching. Have a nice day.